ಹಾಂ ನೋಡಿ, ಇವನು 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 ಹೋಗ್ತಾನಾ?
ಅವನೇ ಅವನೇ ಅವನೇ.
ನೋಡಿ ನೋಡಿ ನೋಡಿ, ಈ ಕಡೆ ಹಿಂದೆ ನೋಡೋದೇ ಇಲ್ಲ ಅವನು.
ನೋಡು ರಾಜ
ಹಾಂ ನೋಡಿ, ಇವನು ಅವ್ರ ಕಡೆನೆ
ಇವನು ಸರ್, ಇವನು ಅವ್ರ ಕಡೆಯವ್ರೆ.
ಯಾರು ನೋಡ್ಲೇ ಇಲ್ಲ ಅವನು.
ಹೋದ್ನಾ? ನೋಡಿ ಮೇಡಮ್, ನೋಡಿ ಇಲ್ಲಿ ಕೈ ಹಾಕ್ತಾನೆ ನೋಡಿ ಇವಾಗ.
ಕೈಗೆ ಹಿಡ್ಕೊಂಡೇ ಬರ್ತಾನೆ ಸರ್ ಚೆನ್ನಾಗೇನೆ.
ಎತ್ಕೊಂಡ ಹಿಂಗಿರಿ, ಅವ್ನು ಕೈಯಲ್ಲಿ ಹಿಡ್ಕೊಂಬತ್ತ ನೋಡಿ ಸರ್ ಅವನು. ಇಲ್ಲ ಇಲ್ಲ, ಕೈಯಲ್ಲಿ ಹಿಡ್ಕೊಂಬತ್ತ ನೋಡಿ.
ಹಾಂ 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 ಹಾಂ.
ಅಲ್ಲೇ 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 ಅಲ್ಲೇ.
This
ಹಾಂ, ಇಲ್ಲಿ ಸರ್, ಅಲ್ಲಿ ಹಿಂದೆ ಬ್ಯಾಕಲ್ಲಿ ಇದ್ದಾನಲ್ಲ ಅವನು.
ಇಲ್ಲ, ಡೋರ್ ಡೋರ್ ಡೋರ್. ಅವನು ನಿಂತ್ಕೊಂಡು ನೋಡಿ ಅಬ್ಸರ್ವ್ ಮಾಡ್ತಾನೆ ಅವನು ಅಷ್ಟೇ.
ಅಣ್ಣ, ಕರೆಕ್ಟಾಗಿ ಮಾಡು, ಕರೆಕ್ಟಾಗಿ ಮಾಡು.
ವಿಡಿಯೋ ಕರೆಕ್ಟಾಗಿ ಮಾಡ್ಕೋ ಚರಣ, ಝೂಮ್ ಮಾಡ್ಕೋ.
ಬರಲಿ ಬರಲಿ ಬರಲಿ. ಹ್ಞೂ, ಅಲ್ಲಿ ಗೊತ್ತಾಗ್ತದೆ.
ಆಮೇಲೆ ಆಮೇಲೆ ನೋಡೋಣ, ಆಮೇಲೆ ನೋಡೋಣ ಅದನ್ನು.
ಇಲ್ಲಿ ಬಂದು ಡೈರೆಕ್ಟಾಗಿ ಒಳಗೆ ನುಗ್ಗಿ ಎತ್ಕೊಂಡು ಹೋದ್ನಲ್ಲಣ್ಣ.
ಹಾಂ, ಅವನೇ.
ಅಂದರೆ ಹೋಗಿ ಎತ್ಕೊ ಬಂದಂಗೆ ಆಯ್ತು.
ನೀನು ಹೇಳ್ದದೆ ಸರಿ ಕಣ, ನುಗ್ಗೋ ಯಾವನ ಜ್ವರ ಓಡೋದು ನೋಡು ಅಂತ.
ಎಲ್ಲ ಅಲ್ಲೇ ಸರ್.
ಅನಂತ ಸರ್ ಇರ್ತಾರೆ, ಅನಂತನಲ್ಲಿ ಇರ್ತಾರೆ.
Who is standing there?
ಹಾಂ ಸರ್, ಶೋಭಾ ಶೋಭಾ ಶೋಭಾ
ಶೋಭಾ ಶೋಭಾ. ಅನಂತ ಇರಲ್ಲ,
ಹೇಳಲ್ವೋ, ಏನು ಧೈರ್ಯ
ಅನಂತನೂ ಇರಲ್ಲ ಅಲ್ಲಿ.
ಇಲ್ಲ, ಮೇಡಮ್ ಹಿಂದೆ ಬರ್ತಾರೆ ಆಚೆ.
ಅವರಿಬ್ಬರು ಬರ್ತಾರೆ, ಮೇಡಮ್ ಅವರಿಬ್ಬರು ಬರ್ತಾರೆ.
ಅಣ್ಣ. ಅಲ್ಲಿ ಕೂತವ್ ನೋಡ ಅವನೇ.
ಬರ್ತಾನೆ ಸರ್, ಈಗ ನೋಡ್ಕೊಳ್ಳಿ, ಬರ್ತಾನೆ.
ಸಿಕ್ಕಾಕೊಂಡ ಅವನು
It's not known person.
ಹ್ಞೂ ಸರ್.
ಇರೋ ನಮ್ಮ.
How he can directly go to treasury?
Sir, ಇದು ಯಾವ ಥರ
ಯಾವ ಟೈಮ್?
ಈಗ ನಾವು ಜಸ್ಟ್
ಮಾರ್ನಿಂಗ್?
ಹಾಂ, ಬರ್ತಾನೆ ಸರ್, ಬರ್ತಾನೆ ಸರ್, ಬರ್ತಾ ಇದ್ದ
ಬಂದ ನೋಡಿ ಸರ್, ಬಂದ ನೋಡಿ ಸರ್, ಅವನೇ ನೋಡು.
ಬರ್ತಾನೆ ನೋಡಿ ಸರ್ ಅವನು.
ನೋಡಿ ಅವನು. ಅಲ್ಲಿ ನಿಂತ್ಕೊಂಡಿದ್ದ ನೋಡಿ
ಅಲ್ಲಿ ನೋಡ್ತಾ ಅಬ್ಸರ್ವ್
ಹಾಂ,
ಅವನು. ಅವನೇ ಬರ್ತಾನೆ, ಅಬ್ಸರ್ವ್ ಅವ್ರ ಈಚೆ ಬಂದ ತಕ್ಷಣ ಬರ್ತಾನೆ ನೋಡಿ ಅವನು.
ಮಾಡ್ತಾವನೆ, ಅಬ್ಸರ್ವ್ ಮಾಡ್ತಾನೆ ನೋಡಿ.
ಈ ಕಡೆಯಿಂದ ಹೋಗಿದೆ, ಈ ಕಡೆಯಿಂದ.
ಇಲ್ಲಿ ಇಲ್ಲಿ ಇಲ್ಲೇ ಹೋಗ್ತಾನೆ, ಇಲ್ಲೇ ಹೋಗ್ತಾನೆ ನೋಡಿ ನೋಡಿ ಹಂಗೆ ರೀ. ಮೇಡಮ್ ಈಚೆ ಬರ್ತಾರೆ, ಅವನು ಅಲ್ಲಿ ಅಲ್ಲಿ ನೋಡ್ತಾ ಅಬ್ಸರ್ವ್ ಮಾಡ್ತಾನೆ ನೋಡಿ ಸರ್ ಅವನು. ಬ್ಲೂ ಬ್ಲೂ ಸರಿ ಇದೆ ಹುಡುಗಿ ಇದ್ದಾಳಲ್ಲ, ಇಲ್ಲಿ ಬರ್ತಾನೆ ನೋಡಿ, ಬರ್ತಾ ಇದ್ದಾನೆ
ಹಾಂ ಹಾಂ ಹಾಂ
ಇನ್ನೊಂದು ಮೊಬೈಲಲ್ಲಿ ಮಾಡ್ಕೋ ಪ್ರಮೋದ,
ಅವರಿಬ್ರು ಸರ್,
ಅಲ್ಲಿ ಬರ್ತಾ ಇದ್ದ ನೋಡಿ.
ಇನ್ನೊಂದು ಮೊಬೈಲಲ್ಲಿ ಮಾಡ್ಕೋ. ಚೇತು,
ಅವರಿಬ್ರು.
ಅಲ್ಲಿ ನೋಡಿ
ಕ್ಯಾಮ್ರಾ ಚೆನ್ನಾಗೈತಣ್ಣ.
ಹಾಂ, ಟೈಮಿಂಗ್ಸ್ ನೋಡು, ಟೈಮಿಂಗ್ಸ್ ಟೈಮಿಂಗ್ಸ್ ನೋಡೋಣ.
ಮೇಡಮ್ ಇಲ್ಲಿ ಬಂದ್ಬಿಟ್ರು ನೋಡಿ, ಅವನು ಅಲ್ಲಿ ಬರ್ತಾ ಇದ್ದ ನೋಡಿ.
10:26.
ಹಾಂ, ಮೇಡಮ್ ಇಲ್ಲಿ ಬಂದ್ರ ಅಲ್ಲಿ ಡೋರ್ ಓಪನ್ ಇದೆ ನೋಡಿ ಸರ್, ಇಲ್ಲಿ ಡೋರ್ ಓಪನ್
ಅಣ್ಣ, ಟೈಮಿಂಗ್ ಚೇಂಜ್ ಆಗೈತೆ.
ಹಾಂ, ನೋಡು, ಇದೆ ನೋಡು.
ಇದೆ, ಇಲ್ಲಿ ಬರ್ತಾನೆ ನೋಡಿ ಇವಾಗ ಅವನು. ಹಾಂ ನೋಡಿ, ಇವನು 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 ಹೋಗ್ತಾನಾ?
ಹಾಂ, ಅವನೇ ಅವನೇ ಅವನೇ.
ನೋಡಿ ನೋಡಿ ನೋಡಿ, ಈ ಕಡೆ ಹಿಂದೆ ನೋಡೋದೇ ಇಲ್ಲ ಅವನು.
ನೋಡು ರಾಜ
ಹಾಂ ನೋಡಿ, ಇವನು ಅವ್ರ ಕಡೆನೆ
ಇವನು ಸರ್, ಇವನು ಅವ್ರ ಕಡೆಯವ್ರೆ.
ಯಾರು ನೋಡ್ಲೇ ಇಲ್ಲ ಅವನು.
ಹೋದ್ನಾ? ನೋಡಿ ಮೇಡಮ್, ನೋಡಿ ಇಲ್ಲಿ ಕೈ ಹಾಕ್ತಾನೆ ನೋಡಿ ಇವಾಗ.
ಕೈಗೆ ಹಿಡ್ಕೊಂಡೇ ಬರ್ತಾನೆ ಸರ್ ಚೆನ್ನಾಗೇನೆ.
ಎತ್ಕೊಂಡ ಹಿಂಗಿರಿ, ಅವ್ನು ಕೈಯಲ್ಲಿ ಹಿಡ್ಕೊಂಬತ್ತ ನೋಡಿ ಸರ್ ಅವನು. ಇಲ್ಲ ಇಲ್ಲ, ಕೈಯಲ್ಲಿ ಹಿಡ್ಕೊಂಬತ್ತ ನೋಡಿ.
ಹಾಂ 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 ಹಾಂ.
ಅಲ್ಲೇ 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 ಅಲ್ಲೇ.
ನಿಮ್ಮ ಚೇಂಬರ್ ಅಲ್ಲಿಗೆ ಹೋಗೋಣ ಸರ್.
ನೋಡಿ, ಇವನು ಇವನು ಅವ್ರ ಕಡೆವನೇ, ಇವನು ಅವ್ರ ಕಡೆವನೇ.
ಸರ್, ಇವನು ಅವ್ರ ಕಡೆಯವನೇ ಮೋಸ್ಟ್ಲಿ ಇರ್ಬೋದೇನೋ.
ಹಾಂ, ಇವನು ಸುಮ್ಮನೆ ನಿಂತು.
ಮೇಡಮ್ನ ಏನೋ ಕೇಳ್ತಿದ್ದೆ ನಾನು.
ಹಾಂ ಹಾಂ, ಕರೆಕ್ಟು. ಹಾಂ.
He talk to madam also something.